ನಮಸ್ಕಾರ ಕರ್ನಾಟಕ, ನೀವು ನೋಡ್ತಾ ಇದ್ದೀರಾ SPORTS 11 KANNADA. ಈ ಸಲ ಕಪ್ ನಮ್ದೇ ಅಂತ ಕಿರ್ಚೋಕೆ ನಮ್ಮ ಬೆಂಗಳೂರಿನ ಮಣ್ಣಿಗಿರೋ ಶಕ್ತಿಯೇ ಬೇರೆ. ಕಳೆದ ಕೆಲವು ದಿನಗಳಿಂದ RCB ಪಂದ್ಯಗಳು ಬೆಂಗಳೂರಿನಿಂದ ಹೊರ ಹೋಗ್ತವೋ ಏನೋ ಅನ್ನೋ ಆತಂಕ ಅಭಿಮಾನಿಗಳಲ್ಲಿತ್ತು. ಆದ್ರೆ ಈಗ ಆ ಎಲ್ಲ ಆತಂಕಗಳಿಗೆ ಫುಲ್ ಸ್ಟಾಪ್ ಬಿದ್ದಿದೆ. ಹೌದು ಫ್ರೆಂಡ್ಸ್, ಹಾಲಿ ಚಾಂಪಿಯನ್ RCB ತಂಡದ ತವರು ಪಂದ್ಯಗಳನ್ನ ನಮ್ಮ ಹೆಮ್ಮೆಯ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲೇ ನಡೆಸಲು ಕರ್ನಾಟಕ ಸರ್ಕಾರ ಈಗ ಅಧಿಕೃತವಾಗಿ ಗ್ರೀನ್ ಸಿಗ್ನಲ್ ನೀಡಿದೆ. ಸರ್ಕಾರದ ಈ ಮಾಸ್ಟರ್ ನಿರ್ಧಾರದ ಹಿಂದೆ ಇರೋ ಕಾರಣವೇನು? ಮೈದಾನದಲ್ಲಿ ಏನೆಲ್ಲ ಬದಲಾವಣೆಗಳಾಗ್ತಿವೆ? ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿದೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಮಾರ್ಚ್ ಅಂತ್ಯದಲ್ಲಿ ಆರಂಭವಾಗಲಿರೋ IPL 2026ಕ್ಕೆ ಈಗ ಅದ್ದೂರಿ ತಯಾರಿ ಶುರುವಾಗಿದೆ. ಇಂದು ನಡೆದ ಸಚಿವ ಸಂಪುಟ ಸಭೆಯಲ್ಲಿ RCB ಪಂದ್ಯಗಳನ್ನ ಬೆಂಗಳೂರಿನಲ್ಲೇ ನಡೆಸಲು ಮಹತ್ವದ ತೀರ್ಮಾನ ತೆಗೆದುಕೊಳ್ಳಲಾಗಿದೆ. ಈ ಹಿಂದೆ ಗೃಹ ಇಲಾಖೆಯ ಜೊತೆ ಗೃಹ ಸಚಿವ ಪರಮೇಶ್ವರ್ ಅವರು ಸುದೀರ್ಘ ಚರ್ಚೆ ನಡೆಸಿದ್ರು. ಎಕ್ಸ್ಪರ್ಟ್ ಕಮಿಟಿ ನೀಡಿದ ವರದಿಯನ್ನ ಆಧರಿಸಿ ಅಭಿಮಾನಿಗಳ ಸುರಕ್ಷತೆ ಮತ್ತು ಮೈದಾನದ ಸೌಕರ್ಯಗಳನ್ನ ಗಮನದಲ್ಲಿಟ್ಟುಕೊಂಡು ಈಗ ಕ್ಯಾಬಿನೆಟ್ನಲ್ಲಿ ಈ ನಿರ್ಧಾರಕ್ಕೆ ಅನುಮತಿ ನೀಡಲಾಗಿದೆ. ಇದು RCB ಅಭಿಮಾನಿಗಳ ಪಾಲಿಗೆ ನಿಜಕ್ಕೂ ಸಂಭ್ರಮದ ಸುದ್ದಿ. ಸರ್ಕಾರದ ಈ ಅನುಮತಿಯ ಹಿಂದೆ ನಿವೃತ್ತ ನ್ಯಾಯಮೂರ್ತಿ ಕುನ್ಹಾ ಅವರ ವರದಿಯ ಶಿಫಾರಸುಗಳಿವೆ. ಮೈದಾನದಲ್ಲಿ ಅಗತ್ಯವಿರೋ ಮೂಲ ಸೌಕರ್ಯಗಳನ್ನ ಒದಗಿಸಲು ಕೆಎಸ್ಸಿಎ ಈಗ ಕೆಲಸ ಆರಂಭಿಸಿದೆ. ಐಪಿಎಲ್ ಪಂದ್ಯಗಳು ನಡೆಯುವ ಜೊತೆ ಜೊತೆಗೆ ಮೈದಾನದ ಅಭಿವೃದ್ಧಿ ಕಾಮಗಾರಿಗಳು ಕೂಡ ಮುಂದುವರಿಯಲಿವೆ. ಮುಖ್ಯವಾಗಿ ಆಸನಗಳ ವ್ಯವಸ್ಥೆಯ ಬಗ್ಗೆ ಎಕ್ಸ್ಪರ್ಟ್ ಕಮಿಟಿ ಹೆಚ್ಚಿನ ನಿಗಾ ವಹಿಸಿದೆ. ಕ್ರೀಡಾಂಗಣದಲ್ಲಿ ಅಭಿಮಾನಿಗಳ ಸಂಖ್ಯೆಗೆ ಅನುಗುಣವಾಗಿ ಸ್ಟ್ಯಾಂಡ್ಗಳಿಗೆ ಅನುಮತಿ ನೀಡಲಾಗಿದ್ದು, ಸುಮಾರು 30ರಿಂದ 35 ಸಾವಿರ ಜನರಿಗೆ ಕುಳಿತು ಪಂದ್ಯ ವೀಕ್ಷಿಸಲು ಈಗ ಅವಕಾಶ ಸಿಕ್ಕಿದೆ. ಸುರಕ್ಷತೆಯ ದೃಷ್ಟಿಯಿಂದ ಈ ಮಿತಿ ಹೇರಲಾಗಿದ್ದು, ಎಕ್ಸ್ಪರ್ಟ್ ಕಮಿಟಿ ಇದರ ಮಾನಿಟರಿಂಗ್ ಮಾಡಲಿದೆ. ಆದರೆ ನೆನಪಿಡಿ ಫ್ರೆಂಡ್ಸ್, ಈ ಅನುಮತಿ ಷರತ್ತುಬದ್ಧವಾಗಿದೆ. ಕೆಎಸ್ಸಿಎ ನೀಡಿದ ಭರವಸೆಗಳನ್ನ ಪಾಲಿಸದಿದ್ದರೆ ಈ ಅನುಮತಿಯನ್ನ ಪುನರ್ ಪರಿಶೀಲನೆ ಮಾಡೋದಾಗಿ ಸರ್ಕಾರ ಎಚ್ಚರಿಸಿದೆ. ಅಂದ್ರೆ ಸುರಕ್ಷತೆಯ ವಿಷಯದಲ್ಲಿ ಯಾವುದೇ ರಾಜಿ ಇಲ್ಲ ಅಂತ ಸರ್ಕಾರ ಸ್ಪಷ್ಟಪಡಿಸಿದೆ. ಚಿನ್ನಸ್ವಾಮಿಯ ಅಂಗಳದಲ್ಲಿ ಮತ್ತೆ RCB ಆಟಗಾರರ ಆರ್ಭಟವನ್ನ ನೋಡಲು ಕಾಯ್ತಾ ಇರೋ ನಮ್ಗೆ ಇದು ಅತಿದೊಡ್ಡ ಗಿಫ್ಟ್. ಬೆಂಗಳೂರಿನ ಮಣ್ಣಿನಲ್ಲಿ ಹಾಲಿ ಚಾಂಪಿಯನ್ ತಂಡ ಕಣಕ್ಕಿಳಿಯೋದನ್ನ ನೋಡೋದೇ ಒಂದು ಹಬ್ಬ. ಫ್ರೆಂಡ್ಸ್, ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ RCB ಮ್ಯಾಚ್ ನಡೀತಿರೋದು ನಿಮ್ಮಲ್ಲಿ ಎಷ್ಟು ಖುಷಿ ತಂದಿದೆ? ಈ ಬಾರಿ ಕೂಡ RCB champion ಆಗುತ್ತಾ? ನಿಮ್ಮ ಅನಿಸಿಕೆಯನ್ನ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ RCB fans ಗ್ರೂಪ್ಗಳಿಗೆ ಈ ವಿಡಿಯೋ ಶೇರ್ ಮಾಡಿ. IPL 2026ರ ಕ್ಷಣ ಕ್ಷಣದ ಅಪ್ಡೇಟ್ಸ್ಗಳಿಗಾಗಿ ನಮ್ಮ SPORTS 11 KANNADA ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.